ಕಲ್ಲಾಕಿದ್ದಾರೆ ಅಂತಂದ್ಬಿಟ್ಟು.
ನೋಡ್ರಿ, ಆ ಸಂಸ್ಕೃತಿ ನಮ್ಮದಲ್ಲ. ನಮ್ಮ ಆ ಸಂಸ್ಕೃತಿನೆಲ್ಲ ನಾವು ಬಂದಿಲ್ಲ. ಕಲ್ಲಾಕೋದು, ಅವನು ಬೈಯೋದು, ಇವ್ನು ಬೈಯೋದು. ನಾನು ಬೈದ್ನ ಇವಾಗ? ನನ್ನ ಶಿಷ್ಯನೇ ಇರ್ಬೋದು, ಅವೆಲ್ಲ ಬೇಕಾಗಿದೆ. ಏನು ಕಲ್ಲು ಹಾಕಿರೋ ಯಾರು ಹಾಕಿದ್ದಾರೆ ಅಂತ ಪ್ರೂಫ್ ಆಗಿದೆಯಾ? ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರ್ಸೋಕೆ ಬಂದರೆ ಆಗುತ್ತದು? ಜನ ಮೆಚ್ಚಬೇಕಲ್ರಿ, ಜನ ತೀರ್ಮಾನ ಮಾಡ್ತಾರೆ ಅದನ್ನು. ನಾನು ಹೇಳ್ದಲ್ಲ, ನಮ್ಮ ಸಂಸ್ಕೃತಿನಲ್ಲಿ ಅದು ಬಂದಿಲ್ಲ. ಕಲ್ಲು ಹಾಕೋದು ಡೈರೆಕ್ಟಾಗಿ ಏನು ಬೇಕೋ ಅದು ಫೇಸ್ ಮಾಡ್ತೀವಿ. ಅಷ್ಟು ಬಿಟ್ಟರೆ ಹಿಂದ್ಗಡೆಯಿಂದ ಹೊಡೆಯೋದು, ಮುಂದ್ಗಡೆಯಿಂದ ಇದು ಮಾಡೋದು ನೋ.
ಸರಿ ಸರ್.
ಅದರಿಂದ ನೋಡಿ, ಅವ್ರು ಹುಟ್ಸೋದು ಮಾಡೋದು ಅವೆಲ್ಲ ನಮಗೆ ಬೇಕಾಗಿಲ್ಲ. ನಾವು 10-15 ವರ್ಷದಿಂದ ಕೆಲಸ ಮಾಡಿದ್ದೀವಿ. ಯಾವ ಕಂಪ್ಲೇಂಟು, ಯಾವ ಗೂಂಡಾಗಿರಿ ಯಾವುದಾಗಿದೆ ಅಂತಕ್ಕಂಥದ್ದು ನೀವು ಹೇಳ್ಬೇಕು. ನೀವೇ ಪ್ರಶ್ನೆಯವರಿದ್ದೀರಲ್ಲ, 15 ವರ್ಷದಿಂದ ಮಾಡಿದ್ದೀವ, ಗೂಂಡಾಗಿರಿ ಮಾಡಿದ್ದೀವ, ಯಾರಿಗೆ ಅನುಕೂಲ ಮಾಡಿಲ್ಲ, ಯಾರಿಗೆ ತೊಂದರೆ ಮಾಡಿದ್ದೀವಿ ಅಂತ ಸ್ವಲ್ಪ ಅವ್ರು ಹೇಳ್ತಾರಲ್ಲ ಇವಾಗ, ಅವ್ರಿಗೆ ಹೇಳ್ಬೇಕು ಏನು ಮಾಡಿದ್ದಾರೆ ಅಂತ. ನೀವೇ ಕೇಳಿ, ಪ್ರಶ್ನೆ ಕೇಳಿ ಅವ್ರಿಗೆ, ಅಲ್ವಾ?